GruhaLakshmi ಯೋಜನೆ 2000 ರೂಪಾಯಿ ಬಿಡುಗಡೆ. ಹೌದು ವೀಕ್ಷಕರೇ, ಬಂಪರ್ ಗುಡ್ ನ್ಯೂಸ್ ಎಲ್ಲ ಗೃಹಲಕ್ಷ್ಮಿಯರಿಗೆ. ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಬಿಪಿಎಲ್ ರೇಷನ್ ಕಾರ್ಡ್ ಮತ್ತು ಎಪಿಎಲ್ ಕಾರ್ಡ್ದಾರರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಒಂದು ಬಂದಿರುವಂತದ್ದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿದೆ ವೀಕ್ಷಕರೇ. ಈಗ ತಾನೇ ಬಂದಿರೋ ದೊಡ್ಡ ಸುದ್ದಿ. ಹಾಗೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಎಲ್ಲ ಅಂಗಡಿ ವ್ಯಾಪಾರಸ್ಥರಿಗೆ, ಫೋನ್ ಪೇ, ಗೂಗಲ್ ಪೇ ಬಳಸೋರ್ಗೂ ಕೂಡ ಒಂದು ಸಿಹಿ ಸುದ್ದಿ. ಹಾಗೆ ವೀಕ್ಷಕರೇ, ನಮ್ಮ ಒಂದು ಕರ್ನಾಟಕದಲ್ಲಿ ನೀವೇ ಏನಾದ್ರೂ ಸ್ವಂತ ಮನೆ, ಆಸ್ತಿ ಪಾಸ್ತಿ ಹೊಂದಿದ್ರೆ ನಿಮಗೂ ಕೂಡ ಬರಲಿದೆ ಹೊಸ ನಿಯಮ ನಾಳೆಯಿಂದಲೇ ಜಾರಿಗೆ. ಹೌದು, ಮತ್ತೆ ಬಸ್ ಸಂಚಾರ ಮುಷ್ಕರ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ಬಂದಿರೋ ದೊಡ್ಡ ಅಪ್ಡೇಟ್ ಎಲ್ಲ ಒಂದು ಮಾಹಿತಿ ನೋಡೋಕ್ಕಿಂತ ಮುಂಚೆ ನಿಮ್ಮ ಹತ್ರನೂ ಕೂಡ ಬಿಪಿಎಲ್ ಕಾರ್ಡ್ ಇದ್ರೆ ಬಿಪಿಎಲ್ ಅಂತ ನೀವು ಕಮೆಂಟ್ ಮಾಡಿ, ಎಪಿಎಲ್ ರೇಷನ್ ಕಾರ್ಡ್ ಇದ್ರೆ ಎಪಿಎಲ್ ರೇಷನ್ ಕಾರ್ಡ್ ಅಂತ ಬೇಗನೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ. ನಿಮ್ಮ ಕಮೆಂಟ್ ಇಂದ ನಮಗೆ ಒಂದು ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ಹಾಗೆ ನಿಮ್ಮ ಹತ್ರನೂ ಕೂಡ ರೇಷನ್ ಕಾರ್ಡ್ ಇದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇದೇ ತರ ಬಿಸಿ ಬಿಸಿ ಸುದ್ದಿ ನೋಡಲು ನಮ್ಮ ಚಾನಲ್ಗೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ವೀಕ್ಷಕರೇ ಬನ್ನಿ, ಮೊದಲನೆಯ ದೊಡ್ಡ ಬ್ರೇಕಿಂಗ್ ನ್ಯೂಸ್. ನಮ್ಮ ಕರ್ನಾಟಕ ರಾಜ್ಯದ ಪಡಿತರ ಚೀಟಿದಾರರಿಗೆ good news, good news, bumper ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು. ಈ ಕೆವೈಸಿ ಆಗಿಲ್ಲ ಅಂತ ರದ್ದಾಗಿದ್ದ ಕಾರ್ಡ್ಗಳಿಗೆ ಮತ್ತೆ ಮರುಜೀವ ಕೊಟ್ಟ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಹೌದು ವೀಕ್ಷಕರೇ, ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಅಮಾನತುಗೊಂಡ ಎಲ್ಲ ಪಡಿತರ ಚೀಟಿ ಮತ್ತೆ ಅಪ್ಲೈ ಮಾಡಲು ಅವಕಾಶ, ಆದ್ರೆ ಕೆಲವು ಕಂಡೀಷನ್ಗಳು ಮಾತ್ರ ಅಂತ ಇಲ್ಲಿ ಹೇಳಲಾಗಿದೆ. ಎಲ್ಲ ಡೀಟೇಲ್ಸ್ ಹೇಳ್ತೀವಿ. ನೀವು ಇನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಮಾಡ್ತಾ ಸಬ್ಸ್ಕ್ರೈಬ್ ಕೂಡ ಮಾಡಿ. ಅಮಾನತುಗೊಂಡಿದ್ದ ಚೀಟಿದಾರರು ಮತ್ತೆ ಕಾರ್ಡ್ ಪಡೆಯಲು ಮತ್ತೊಂದು ಅವಕಾಶ ಕೊಡೋದಾಗಿ ಆಹಾರ ನಾಗರಿಕ ಸಚಿವಾಲಯದಿಂದ ಮಾಹಿತಿ ಸಿಕ್ಕಿರುವಂತದ್ದು. ಆಹಾರ ಇಲಾಖೆ ಮಹತ್ವದ ಆದೇಶ ಪ್ರತಿ ಕೂಡ ಬಂದಿರುವಂತದ್ದು. ನಮ್ಮ ಕರ್ನಾಟಕ ರಾಜ್ಯದ ಪಡಿತರ ಚೀಟಿದಾರರಿಗೆ ಇದು ಗುಡ್ ನ್ಯೂಸ್. ಈ ಕೆವೈಸಿ ಆಗಿಲ್ಲ ಅಂತ ತುಂಬಾ ಕಾರ್ಡ್ಗಳನ್ನ ರದ್ದು ಮಾಡಿದ್ರು. ಆದ್ರೆ ನಿಮಗೆ ಇನ್ನೂ ಒಂದು ತಿಂಗಳು ಸಮಯ ಅವಕಾಶ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. 20ನೇ ತಾರೀಕಿನ ಒಳಗಡೆ ನೀವು ಈ ಕೆವೈಸಿ ಮಾಡಿಸಿದರೆ ಆ ಒಂದು ಕಾರ್ಡ್ಗಳಿಗೆ ಮತ್ತೆ ಮರುಜೀವ ಬರುತ್ತೆ. ಯಾರ್ದೆಲ್ಲ ಬಿಪಿಎಲ್, ಎಪಿಎಲ್ ಕಾರ್ಡ್ಗಳು ರದ್ದಾಗಿದೆ, ಅವರು ಈ ಕೆವೈಸಿ ಮಾಡಿಸಿಲ್ಲ ಅಂತ ಅವರ ಕಾರ್ಡುಗಳನ್ನ ರದ್ದು ಮಾಡಲಾಗಿತ್ತು, ಅವರ ಕಾರ್ಡುಗಳಿಗೆ ಮತ್ತೆ ಮರುಜೀವ ಸಿಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಈಗ ಈ ಕೆವೈಸಿ ಆಗಿಲ್ಲ ಅಂತ ರದ್ದಾಗಿದ್ದ ಕಾರ್ಡ್ಗಳಿಗೆ ಮರುಜೀವ ಮಾತ್ರವಲ್ಲ, 6 ತಿಂಗಳಿನಿಂದ ಪಡಿತರ ಪಡೆಯದೆ ರದ್ದು ಆಗಿದ್ದ ಕಾರ್ಡ್ಗಳು ಕೂಡ ಮತ್ತೆ ನೀವು ಪಡೆದುಕೊಳ್ಳಬಹುದು. ಹೌದು, ತುಂಬಾ ಜನ ಬಿಪಿಎಲ್ ಕಾರ್ಡ್ದಾರರು ಏನ್ ಮಾಡಿದ್ದಾರೆ, ತಮಗೆ ಬಂದಿರೋ ಆಹಾರ ಇಲಾಖೆಯಲ್ಲಿ ಬಂದಿರೋ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ತಮ್ಮ ಒಂದು ಅಕ್ಕಿಗಳನ್ನ, ತಮ್ಮ ಒಂದು ಆಹಾರವನ್ನ ಪಡೆದುಕೊಂಡಿಲ್ಲ. 6 ತಿಂಗಳಿನಿಂದ ಅವರು ತಮ್ಮ ಒಂದು ಬಿಪಿಎಲ್ ಕಾರ್ಡ್ ಅನ್ನು ಯೂಸ್ ಮಾಡಿಲ್ಲ ಅಂದ್ರೆ ಅವರಿಗೆ ಆ ಒಂದು ಅಕ್ಕಿ ಬೇಕಾಗಿರಲ್ಲ. ಯಾಕಂದ್ರೆ ಅವರು ಶ್ರೀಮಂತರು ಅಂತಾನೆ ಲೆಕ್ಕ ಹಾಕಿದೆ ಸರ್ಕಾರ. ಅಂತವರ ಕಾರ್ಡುಗಳನ್ನು ಕೂಡ ರದ್ದು ಮಾಡಲಾಗಿತ್ತು. 6 ತಿಂಗಳಿನಿಂದ ಪಡಿತರೆ ಪಡೆಯದೇ ಇರುವ ಕಾರ್ಡುಗಳನ್ನ ರದ್ದು ಮಾಡಲಾಗಿತ್ತು. ಅವರು ಕೂಡ ಈಗ ಮತ್ತೊಮ್ಮೆ ಅರ್ಜಿ ಸಲ್ಲಿಸಿದರೆ ಅವರಿಗೆ ಮತ್ತೆ ಬಿಪಿಎಲ್ ಕಾರ್ಡ್ ಅಥವಾ ಅವರ ಒಂದು ಎಪಿಎಲ್ ಕಾರ್ಡ್ ವಾಪಸ್ ಸಿಗುತ್ತೆ.
ಮತ್ತೆ ತುಂಬಾ ಜನರ 3 ಎಕರೆಗಿಂತ ಹೆಚ್ಚುವರಿ ಭೂಮಿ ಇರುವಂತ ಕಾರ್ಡುಗಳನ್ನು ರದ್ದು ಮಾಡಲಾಗಿತ್ತು. ಇದರಲ್ಲಿ ರೈತರ ಕಾರ್ಡುಗಳನ್ನು ಕೂಡ ರದ್ದು ಮಾಡಲಾಗಿತ್ತು. ಇದಕ್ಕೆ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಆದರೆ 3 ಎಕರೆಗಿಂತ ನಿಮ್ದು ಹೆಚ್ಚು ಭೂಮಿ ಇದ್ರೂ ಕೂಡ ಈಗ ನೀವು ಪಡಿತರ ಚೀಟಿಯನ್ನ ಪಡೆದುಕೊಳ್ಬಹುದು ಅಂತ ಸರ್ಕಾರದಿಂದ ಬಂದಿರುವ ಮಾಹಿತಿ ಒಂದು ಬಂಪರ್ ಗುಡ್ ನ್ಯೂಸ್. ಬನ್ನಿ ಈಗ ಎರಡನೇ ಟಾಪ್ ಬ್ರೇಕಿಂಗ್ ನ್ಯೂಸ್. GruhaLakshmi ಯೋಜನೆಗಾರರಿಗೆ ಸಿಹಿ ಸುದ್ದಿ, ಸಿಹಿ ಸುದ್ದಿ. ಜೂನ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಜುಲೈ ತಿಂಗಳ 28ನೇ ತಾರೀಕಿನ ಒಳಗಡೆ ಜಮೆ ಕೂಡ ಆಗುತ್ತೆ. ಹೌದು ವೀಕ್ಷಕರೇ, ನಿಮಗೂ ಕೂಡ ಈಗಾಗಲೇ ಜೂನ್ ತಿಂಗಳ ಹಣ ಬಂದಿದ್ದರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಈಗಾಗಲೇ ಜಿಲ್ಲಾವಾರು ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಮೂಲಕ ಈ ಒಂದು GruhaLakshmi ಯೋಜನೆ 2000 ರೂಪಾಯಿ ಹಣವನ್ನ ಜಮೆ ಮಾಡಲು ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿದೆ ವೀಕ್ಷಕರೇ. ಮೇ ತಿಂಗಳವರೆಗೂ ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಈಗಾಗಲೇ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾಹಿತಿ ಕೂಡ ಮೀಡಿಯಾಗಳ ಮುಂದೆ ಕೊಟ್ಟಿರೋದರ ಬಗ್ಗೆ ನಿಮಗೆ ಮಾಹಿತಿ ಕೂಡ ಇರಬಹುದು. ಮತ್ತೆ ಕೇಂದ್ರ ಸರ್ಕಾರದ ಒಂದು ನಿಯಮದಿಂದ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಹಾಸಿ ಗೃಹಿಣಿಯರಿಗೆ ಅಂದ್ರೆ ಇಲ್ಲಿ ಮಹಿಳೆಯರಿಗೆ ಹಣ ಬರಬೇಕಂದ್ರೆ 1 ವಾರ 2 ವಾರ ತಡೆ ಆಗ್ತಾ ಇದೆ. ಜುಲೈ 25 ದಿನಾಂಕ ಇತ್ತು, ಆದರೆ ಜುಲೈ 28ರ ಒಳಗೆ ಜಮೆ ಆಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿತ್ತು ವೀಕ್ಷಕರೇ. ಅದೇ ತರ ಈಗ ನಿಮಗೂ ಕೂಡ GruhaLakshmi ಯೋಜನೆಯ ಹಣ ಬಂದಿದ್ದರೆ ನೀವು ಬೇಗನೆ ನಿಮ್ಮ ಒಂದು DBT ಆ್ಯಪ್ನಲ್ಲಿ ಚೆಕ್ ಮಾಡಿಕೊಳ್ಳಿ. ಹೌದು, 22ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವುದಾಗಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿ ಕೊಟ್ಟಿರುವಂಥದ್ದು. GruhaLakshmi ಯೋಜನೆ ಹಣ ಜಮಾ ಆಗಿದೆ ಇಲ್ವ ಅಂತ ನೀವು ನಿಮ್ಮ ಮೊಬೈಲಲ್ಲಿ ಕೂಡ ಚೆಕ್ ಮಾಡ್ಕೋಬಹುದು ಅಂತ ಇಲ್ಲಿ ಹೇಳಲಾಗಿದೆ. ನಿಮ್ಮ ಬ್ಯಾಂಕ್ ಖಾತೆ ಇರುವ ಬ್ಯಾಂಕಿನ ಸಹಾಯವಾಣಿ ಸಂಖ್ಯೆಗೆ ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯಿಂದ ನೀವು ಮಿಸ್ ಕಾಲ್ ಕೊಟ್ಟರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಮತ್ತೆ GruhaLakshmi ಹಣವನ್ನು ಬಂದಿದೆ ಇಲ್ವೋ ಅಂತ ಮೊಬೈಲ್ ಆ್ಯಪ್ ಮೂಲಕ ನೀವು ಪರಿಶೀಲನೆ ಮಾಡಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. DBT Karnataka mobile application ಮೂಲಕ ಇದನ್ನು ನೀವು ಚೆಕ್ ಕೂಡ ಮಾಡ್ಕೋಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೆ ಸೇವಾ ಸಿಂಧು ಪೋರ್ಟಲ್ ಮೂಲಕವೂ ಕೂಡ ನೀವು ನಿಮ್ಮ ಒಂದು ಪಡಿತರ ಚೀಟಿ ನಂಬರ್ ಮತ್ತು ಗೆಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ ಕೂಡ ಚೆಕ್ ಮಾಡ್ಕೋಬಹುದು. ಮತ್ತೆ GruhaLakshmi ಸಂಘವು ಕೂಡ ಜಾರಿಗೆ ಬರ್ತಾ ಇದೆ ವೀಕ್ಷಕರೇ. ಇನ್ನೂ ಅಧಿಕೃತವಾಗಿ ಒಂದು ಮಾಹಿತಿ ಬಂದಿಲ್ಲ, ಆದರೆ ಇನ್ನು ಕೆಲವೇ ತಿಂಗಳುಗಳಲ್ಲಿ GruhaLakshmi ಸಂಘವನ್ನ ಸ್ಥಾಪನೆ ಮಾಡಲಾಗುತ್ತೆ. 10 ಮಹಿಳೆಯರು ಇರುವ ಒಂದು ಸಂಘವನ್ನು ಸ್ಥಾಪಿಸಿ ಅದರಲ್ಲಿ ಮಹಿಳೆಯರಿಗೆ ಒಂದು ಸಾಲದ ಸೌಲಭ್ಯ, ಯಾವುದೇ ಶ್ಯೂರಿಟಿ ಇಲ್ಲದೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವ ಸೌಲಭ್ಯ GruhaLakshmi ಸಂಘದಲ್ಲಿ ಮಹಿಳೆಯರಿಗೆ ಮತ್ತಷ್ಟು ತಮ್ಮ ಒಂದು ಉದ್ಯಮವನ್ನು ಶುರು ಮಾಡಲು ಇದಕ್ಕೆ ಸಹಾಯ ಮಾಡದಂತಾಗುತ್ತೆ. GruhaLakshmi ಫಲಾನುಭವಿಗಳಿಗೆ ಮುಂದಿನ ಬರೋ ದಿನಗಳಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಸಿಗಲಿದೆ ಅಂತ ಹೇಳ್ಬಹುದು. ಬನ್ನಿ ಈಗ ಮೂರನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಮತ್ತೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಜೊತೆಗೆ ಮತ್ತೆ ನೌಕರರು ಸಭೆಯನ್ನ ಮಾಡಲಿದ್ದಾರೆ. ಹೌದು, ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಮುಷ್ಕರ ನಡೆಸಲು ನಿರ್ಧಾರ ಮಾಡಿರುವ ಸಾರಿಗೆ ನೌಕರರ ಸಂಘಟನೆಗಳು ಪ್ರಮುಖರ ಮತ್ತು ಸಾರಿಗೆ ನಿಗಮಗಳ ಅಧಿಕಾರಿಗಳೊಂದಿಗೆ ಜುಲೈ 28ನೇ ತಾರೀಕಿನಂದು ಕಾರ್ಮಿಕ ಇಲಾಖೆಯ ಆಯುಕ್ತರ ನೇತೃತ್ವದಲ್ಲಿ ರಾಜಿ ಸಂಧಾನ ಸಭೆಯನ್ನ ಮಾಡ್ತಾರೆ. ಹೌದು, ವೇತನ ಹೆಚ್ಚಳ ಮಾಡಬೇಕು, ಹಿಂಬಾಕಿ ಪಾವತಿ ಮಾಡಬೇಕು, ಹೊಸದಾಗಿ ವೇತನ ಹೆಚ್ಚಳ ಮಾಡಬೇಕು ಅಂತ ಆಗಸ್ಟ್ 5ರ ಬೆಳಗ್ಗೆ 6 ಗಂಟೆಯಿಂದ ಕರ್ತವ್ಯಕ್ಕೆ ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಬಂದ್ ನಡೆಸೋದಾಗಿ KSRTC ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಘೋಷಣೆ ಕೂಡ ಇಲ್ಲಿ ಮಾಡಿರುವಂಥದ್ದು ವೀಕ್ಷಕರೇ. ಅಂದರೆ ಇದರ ಅರ್ಥ ಏನಪ್ಪಾ ಅಂದರೆ, ಆಗಸ್ಟ್ 4ಕ್ಕೂ ಮುಂಚೆ ತಮ್ಮ ಬೇಡಿಕೆಗಳ ಕುರಿತು ಸರ್ಕಾರದಿಂದ ಅಧಿಕೃತ ಆದೇಶ ಬರಬೇಕು, ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಅಧಿಕೃತವಾಗಿ ಆದೇಶ ಬಂದರೆ ಆಗಸ್ಟ್ 5ನೇ ತಾರೀಕಿನಿಂದ ಯಾವುದೇ ರೀತಿ ನಾವು ಮುಷ್ಕರ ಮಾಡಲ್ಲ ಅಂತ ಇಲ್ಲಿ ನೌಕರರು ಹೇಳ್ತಾ ಇದ್ದಾರೆ. ಒಂದು ವೇಳೆ ಏನಾದರೂ ಸರ್ಕಾರ ಏನಾದರೂ ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸದೇ ಹೋದರೆ ಮುಷ್ಕರ ನಡೆಯುವುದು ಗ್ಯಾರಂಟಿ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆಗಸ್ಟ್ 5ನೇ ತಾರೀಕಿನಿಂದ ಎಲ್ಲ ಬಸ್ ಸಂಚಾರ ಬಂದ್ ಆಗಲಿದೆ ಅಂತಾನೆ ಹೇಳ್ಬೋದು ಕರ್ನಾಟಕದಲ್ಲಿ. ನೀವೇನಾದರೂ ಆಗಸ್ಟ್ ತಿಂಗಳಲ್ಲಿ ಊರಿಗೆ ಹೋಗಲು ಅಥವಾ ನೀವೇನಾದರೂ ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರು ಕೂಡ ಏನಾದರೂ ತಮ್ಮ ಒಂದು ಧಾರ್ಮಿಕ ಸ್ಥಳಗಳಿಗೆ ಮತ್ತು ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಊರಿಗೆ ಹೋಗಲು ಪ್ಲಾನ್ ಮಾಡಿದ್ರೆ ಅದನ್ನ ಕ್ಯಾನ್ಸಲ್ ಮಾಡೋದು. ಎದಕ್ಕಂದ್ರೆ ಮುಷ್ಕರ ನಡೆಯುವುದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. 28ರ ಸಭೆನಂದು ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಮುಷ್ಕರಕ್ಕೆ ಮುಂದಾಗಿರೋ ಹಿನ್ನೆಲೆ ಸಭೆ ನಡೆಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಮತ್ತೆ ನೀವೇನಾದರೂ ಸ್ವಂತ ಆಸ್ತಿ ಪಾಸ್ತಿ ಹೊಂದಿದ್ರೆ, ಮತ್ತೆ ನೀವೇನಾದರೂ ಸರ್ಕಾರಕ್ಕೆ ಒಂದು ದಾಖಲೆಗಳನ್ನ ಸಲ್ಲಿಸಿಗೆ ಮಾಡಿರುವ ಒಂದು ದಾಖಲೆಗಳಲ್ಲಿ ಏನಾದರೂ ತಪ್ಪು ಕಂಡು ಬಂದಲ್ಲಿ ನಿಮ್ಮ ಒಂದು ಈ ಖಾತಾ ರದ್ದು ಆಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಹೌದು, ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಆಸ್ತಿ ತೆರಿಗೆ ಧೋಕಾ ಮಾಡಿದವರಿಗೆ ನೋಟಿಸ್ ಕಳಿಸಲಾಗ್ತಾ ಇದೆ. ಕಮ್ಮಿ ವಿಸ್ತೀರ್ಣ ತೋರಿಸಿ ತೆರಿಗೆ ಉಳಿಸಿಕೊಂಡವರಿಗೆ ಈಗ ಭಾರಿ ಶಾಕ್. 15 ದಿನ ಟೈಮ್ ಕೊಟ್ಟಿದ್ದಾರೆ. ಪಾವತಿ ಮಾಡದೆ ಹೋದರೆ ಅಂತವರ ಆಸ್ತಿಯನ್ನ ಮಾರಾಟ ಮಾಡದಂತೆ ನಿರ್ಬಂಧವನ್ನ ಹೇರಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹೌದು, ಈ ಖಾತಾ ಕೂಡ ಡೌನ್ಲೋಡ್ ಮಾಡಿಕೊಳ್ಳಲು ಆಗದಂತೆ ನಿರ್ಬಂಧ ಹೇರುತ್ತೀವಿ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಹೇಳೋದಾದ್ರೆ, ಬೆಂಗಳೂರು ನಗರದಲ್ಲಿ ಸ್ಪೆಷಲಿ ಸುಳ್ಳು ಆಸ್ತಿ ಮಾಹಿತಿ ಘೋಷಣೆ ಮಾಡಿಕೊಂಡು ಆಸ್ತಿ ತೆರಿಗೆ ವಂಚನೆ ಮಾಡುತ್ತಿರುವ ಆಸ್ತಿ ಮಾಲೀಕರಿಗೆ ನೋಟಿಸ್ ಕೊಡಲಾಗ್ತಾ ಇದ್ದು, 15 ದಿನದ ಟೈಮ್ ಕೂಡ ಕೊಡಲಾಗ್ತಾ ಇದೆ. ಒಂದು ವೇಳೆ ಆ ಒಂದು ತೆರಿಗೆ ಪಾವತಿ ಮಾಡದೆ ಹೋದರೆ ಆಸ್ತಿಯ ಮಾರಾಟ ವರ್ಗಾವಣೆ ತಡೆ ಹಿಡಿಯೋದಕ್ಕೆ BBMP ನಿರ್ಧಾರ ಮಾಡಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದು ಕಡೆಗೆ ಹೇಳೋದಾದ್ರೆ 1% ಸೆಸ್ ಕೂಡ ಹಾಕಲಾಗುತ್ತೆ. ಬಹುಮಹಡಿ ಕಟ್ಟಡಗಳಿಗೆ 1% ಸೆಸ್ ವಿಧಿಸಲು ಸರ್ಕಾರ ನಿರ್ಧಾರ ಮಾಡಿದೆ. ರಾಜ್ಯದ ಎಲ್ಲ ಬಹುಮಹಡಿ ಕಟ್ಟಡಗಳಿಗೆ 1% ಸೆಸ್ ಟ್ಯಾಕ್ಸ್ ವಿಧಿಸಲು ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದ್ದು, ಅಗ್ನಿಶಾಮಕ ದಳದ ಕಾಯ್ದೆ ಅನ್ವಯವಾಗುವ ಬಹುಮಹಡಿ ಕಟ್ಟಡಗಳಿಗೆ 1% ಸೆಸ್ ವಿಧಿಸಲು ನಿರ್ಧಾರ ಮಾಡಲಾಗಿದ್ದು, ರಾಜ್ಯದ ವಾಣಿಜ್ಯ ಕಟ್ಟಡ, ಆಸ್ಪತ್ರೆ, ಕಾಲೇಜು ಸೇರಿದಂತೆ ಎಲ್ಲ ಬಹುಮಹಡಿ ಕಟ್ಟಡಗಳಿಗೆ ಈ ಒಂದು ಸೆಸ್ ವಿಧಿಸಲು ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯ ಸರ್ಕಾರ ಇಲ್ಲಿ ನಿರ್ಧಾರ ಕೂಡ ಇಲ್ಲಿ ಮಾಡಿರುವಂಥದ್ದು ವೀಕ್ಷಕರೇ. ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು ಎಲ್ಲ ಆಸ್ತಿ ಪಾಸ್ತಿ ಹೊಂದಿದವರಿಗೂ ಕೂಡ. ಮತ್ತೆ ಯಾರೆಲ್ಲ ಒಂದು ಮನೆ ಕಟ್ಟಿರ್ತಾರೆ, ನೀವು ಕಟ್ಟಿರುವ ಮನೆ ಅಳತೆ ಬಗ್ಗೆ ತಪ್ಪು ಮಾಹಿತಿ ನೀಡಿದ್ದರೆ ನಿಮಗೆ ಕಾದಿದೆ ದೊಡ್ಡ ಶಾಕಿಂಗ್ ಸುದ್ದಿ. ಈ ರೀತಿ ತಪ್ಪು ಮಾಡಿರುವ ನಗರದ 26,000 ಈ ಖಾತೆದಾರರಿಗೆ ಬಿಬಿಎಂಪಿ ಶೋಕಾಸ್ ನೋಟಿಸ್ ಜಾರಿ ಮಾಡಿದ ಒಂದು ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ನಿಮ್ಮ ಈ ಖಾತೆ ಹಾಗೂ ಮನೆಯನ್ನ ಸೀಸ್ ಮಾಡಬಹುದು ಅಂತಾನೂ ಕೂಡ ಎಚ್ಚರಿಕೆ ಕೊಡಲಾಗಿದೆ. ಟ್ಯಾಕ್ಸ್ನ ಕಡಿಮೆ ಕಟ್ಟಿ ಟ್ಯಾಕ್ಸ್ ಪಾವತಿಸುವ ಅಳತೆಗಿಂತ ಹೆಚ್ಚಿನ ಭಾಗದಲ್ಲಿ ಮನೆ ನಿರ್ಮಾಣ ಮಾಡಿದ್ರೆ, ಅಂದರೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಿಮ್ಮದು ಒಂದು 1200 ಸ್ಕ್ವೇರ್ ಫೂಟಲ್ಲಿ ಮನೆ ಇರುತ್ತೆ, ಆದರೆ ನೀವು ಗೌರ್ಮೆಂಟ್ಗೆ ತೋರಿಸೋದು 600 ಸ್ಕ್ವೇರ್ ಫೂಟ್ ಮನೆ ಅಂತ. ಈ ಥರ 600 ಸ್ಕ್ವೇರ್ ಫೂಟ್ದು ಒಂದು ಏನಿದೆ ನೋಡಿ ತೆರಿಗೆ ನೀವು ಸುಳ್ಳು ದಾಖಲೆ ಕೊಟ್ಟು ಅದನ್ನು ಮೋಸ ಮಾಡಿದಂತೆನ ಇಲ್ಲಿ ಹೇಳ್ಬೋದು. ಈ ಥರ ಟ್ಯಾಕ್ಸ್ನ ಕಡಿಮೆ ಕಟ್ಟಿ ಟ್ಯಾಕ್ಸ್ ಪಾವತಿಸುವ ಅಳತೆಗಿಂತ ಹೆಚ್ಚಿನ ಭಾಗದಲ್ಲಿ ಮನೆ ನಿರ್ಮಾಣ ಮಾಡಿದರೆ ದಂಡ ಪಾವತಿ ಮೂಲಕ ಮಾಡಿರೋ ತಪ್ಪನ್ನು ಸರಿಪಡಿಸಿಕೊಳ್ಳಬಹುದಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. 15 ದಿನಗಳ ಕಾಲ ಸೂಕ್ತ ದಾಖಲೆಗಳನ್ನು ಕಂದಾಯ ಇಲಾಖೆಗಳಿಗೆ, ಕಚೇರಿಗಳಿಗೆ ಸಲ್ಲಿಸಬೇಕು. ಇಲ್ಲದಿದ್ದರೆ ಮತ್ತೆ ಕಡಿಮೆ ಅಳತೆ ನೀಡಿರುವ ಮನೆಗಳ ಈ ಖಾತಾ ಹಾಗೂ ಮನೆಗಳನ್ನು ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ, ದಂಡ ಹಾಕಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಬಿಬಿಎಂಪಿ ಕಂದಾಯ ಭಾಗದ ವಿಶೇಷ ಆಯುಕ್ತರು ಒಂದು ಮಾಹಿತಿ ಕೂಡ ಇಲ್ಲಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಇದು ಈ ಸದ್ಯಕ್ಕೆ ಬಂದಿರೋ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬನ್ನಿ ಈಗ ಕೊನೆಯ ಒಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತಾನು ಕೂಡ ನೋಡ್ತಾ ಹೋಗೋಣ. ಅಡಿಕೆ ಹಾಳೆ ತಟ್ಟೆಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಪತ್ತೆಯಾಗಿರೋದ್ರಿಂದ ಅಮೆರಿಕ ಈ ಒಂದು ತಟ್ಟೆಗಳನ್ನ ಭಾರತದಿಂದ ಇಂಪೋರ್ಟ್ ಮಾಡೋದನ್ನ ನಿಷೇಧ ಮಾಡಿದೆ. ಶಿವಮೊಗ್ಗದ ಸಾವಿರಾರು ಸಣ್ಣ ಉದ್ಯಮಿಗಳಿಗೆ ಸಂಕಷ್ಟ ಮತ್ತು ಭಾರತದಲ್ಲೂ ಕೂಡ ಇದು ಬ್ಯಾನ್ ಆಗುತ್ತಾ ಅಂತ ಒಂದು ಪ್ರಶ್ನೆ ಕಾಡ್ತಾ ಇದೆ. ಹೌದು, ಕರ್ನಾಟಕದ ಕರಾವಳಿ ಹಾಗೂ ಮಲೆನಾಡು ಪ್ರದೇಶಗಳಲ್ಲಿ ಅಡಿಕೆ ಅಂದ್ರೆ ಅರೇಕಾನಟ್ ಪ್ರಮುಖ ಬೆಳೆಯಾಗಿದೆ. ಈ ಒಂದು ಅಡಿಕೆ ಉತ್ಪಾದನೆ ಮೇಲೆ ಬೆಳೆಗಾರರು ಅವಲಂಬಿತರಾಗಿರ್ತಾರೆ. ಅಡಿಕೆ ಹಾಳೆಯ ಮೂಲಕ ಅಡಿಕೆ ತಟ್ಟೆ ಉತ್ಪಾದನೆ ಎಲ್ಲೆಲ್ಲೂ ಕೂಡ ಬೇಡಿಕೆ ಬಂದಿತ್ತು. ಅದರಲ್ಲೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಡಿಕೆ ಹಾಳೆಗಳನ್ನು ಮಾರಾಟ ಮಾಡಿ ಬೆಳೆಗಾರರು ಹೆಚ್ಚಿನ ಲಾಭ ಕೂಡ ಗಳಿಸ್ತಾ ಇದ್ರು. ಹಾಳೆ ಖರೀದಿ, ಅದರಿಂದ ಅಡಿಕೆ ತಟ್ಟೆಗಳನ್ನು ಸಿದ್ಧಪಡಿಸಿ ಇದನ್ನು ಮಾರಾಟ ಮಾಡ್ತಾ ಇದ್ರು. ಈ ಮೂಲಕ ಇದರಲ್ಲಿ ಟಿಫನ್ಸ್ ಆಗಿರ್ಬೋದು, ಊಟ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ತಾ ಇದ್ರು. ಆದರೆ ಅಮೆರಿಕದ ಒಂದು ರಿಪೋರ್ಟ್ನಲ್ಲಿ ಏನು ಬಂದಿದೆ ಅಂದರೆ, ಈ ಒಂದು ಅಡಿಕೆ ಹಾಳೆಯಲ್ಲಿ, ಈ ಒಂದು ಊಟದ ಹಾಳೆ ತಟ್ಟೆಗಳಲ್ಲಿ ಅಲ್ಕಲೈಡ್ ಅಂಶ ಬಂದಿದೆ. ಇದರಿಂದ ಕ್ಯಾನ್ಸರ್ ಕಾರಕ ಪತ್ತೆ ಆಗುತ್ತೆ. ಅಡಿಕೆ ಹಾಳೆ ತಟ್ಟೆಗಳಲ್ಲಿ ಅಲ್ಕಲೈಡ್ ಎಂಬ ಕ್ಯಾನ್ಸರ್ಗೆ ಕಾರಣವಾಗುವಂಥ ಅಂಶ ಬಂದಿರೋದ್ರಿಂದ ಅಮೆರಿಕ ಇದನ್ನು ಆಮದು ಮಾಡಿಕೊಳ್ಳೋದನ್ನು ನಿಲ್ಲಿಸಿದೆ. ಇದರಿಂದ ಉದ್ಯಮಕ್ಕೆ ಭಾರಿ ಪೆಟ್ಟು ಬಿದ್ದಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋದ ನಿಮ್ಮ ಒಂದು ಅನಿಸಿಕೆ ಏನೇ ಇದ್ರೂ ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಒತ್ತಿ.